Matey matey matey.
Matey, my father, gone city, uh, told this beauty to look at you, naughty.
Oh, look me ಅಂದ್ರೆ ಅದನ್ನ ಕನ್ನಡದಲ್ಲಿ ಭಾಷಾಂತರ ಮಾಡಿದ್ರೆ ನಾನ್ ನೋಡ್ಕೋ ಅಂತ. Your sweet name?
Raj D'Souza, Beldona Plaster.
ಸ್ವಲ್ಪ ಉದ್ದ ಆದ್ರೂ ನೇಮು ಸ್ವೀಟ್ ಆಗಿದೆ. ನೀನು ಟಿವಿಗೆಲ್ಲ one?
No, two. Sister. Vicky D'Souza, Vital Walker.
ಹೆಸರು ಅರ್ಥ ಆಗದೆ ಇದ್ರು ಸ್ವೀಟ್ ಆಗಿದೆ. ಹೌದು, ನಿನ್ ತಂಗಿ ಯಾಕೆ ಆ ಕಡೆನೇ ತಿರ್ಕೊಂಡಿದ್ದಾಳೆ, ಈ ಕಡೆ ತಿರುಗ್ತಿಲ್ಲ?
She ಯಾವಾಗ್ಲೂ ಹೀಗೇನೆ, ಮುಂದೆ ನಡೆಯೋಲ್ಲ. ರಿವರ್ಸ್ನಲ್ಲೇ ಬಂದಾಗ ಒದ್ದಾಗ್ ಒಂದು ಹೋದ್ರೆ ಸ್ಟ್ರೈಟ್ ಆಗ್ಬಿಡ್ತಾಳೆ.
ಮತ್ತೆ ಫಾರ್ವರ್ಡ್ ಬೇಕಾದ್ರೆ? ಗುಡ್, ಒಂಥರ ಹೊಸ ತರ ಇದೆ. Your long name please.
Dinner ready.
ಹೊಟ್ಟೆ ಹಸಿತಾ ಇದೆ ಕಣೆ, ಮನೆ ಬೇಗ.
ಬೇಗ ಬೇಗ.
ಹೊಟ್ಟೆ ಹಸಿತಾ ಇದೆ ಕಣೆ ನಿಂಗೆ.
ಹಾಕದ್ ನೋಡಿ ಅವಳು. ಇದೇನ್ ಈ ತರ ಬರುತ್ತೆ? Oh, no. Uh, uh, sorry. Uh, oh. Really very sorry. Uh, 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 no! Sister, sister.
Oh oh filters filters my filters filters
Vicky, be sportive ವಯಸ್ಸೆ, ಎಲ್ಲ ನಮಗೋಸ್ಕರ ತಾನೇ ಮಾಡ್ತಿರೋದು.
filter. No worry filter, no worry. ನಾನು ಅವರಿಬ್ಬರಿಗೂ ಸಮಾಧಾನ ಮಾಡ್ತೀನಿ. ಮೊದಲು ನೀನ್ ಸೆಟ್ಲ್ ಮಾಡ್ತೀನಿ, ಆಮೇಲೆ ನಿಂದು ಫಿಲ್ಟರ್. ಓಕೆ
ಹೆಣ್ಣುಡ್ಗಿ ವೇಷ ಹಾಕೊಂಡ್ ಬಂದಿದ್ದಕ್ಕೆ ಇಷ್ಟೊಂದು ದುಡ್ಡು ಕೊಟ್ರಲ್ಲ, ಇನ್ ಗಂಡಾಗ್ ಬಂದಿದ್ರೆ?
ಬಾ. ಪ್ರೇಮ.
ಪಾಪ, ನಿನ್ ಮೇಲೆ ಫುಡ್ನ ಬ್ಲಡ್ ತರ ಚೆಲ್ಲದ ಮೇಲೆ ನಮ್ ಡಿಸೋಜ ಡೈನಾಮಿಕ್ ಆಗಿಲ್ದೆ ಅನಿಮಿಕ್ ಆಗ್ಬಿಟ್ಟಿದ್ದಾಳೆ. ಈಗ ನೀನ್ ಊಟ ಮಾಡ್ತಾ ಇದ್ರೆ ತಾನು ಊಟ ಮಾಡಲ್ಲ ಅಂತ ಗವರ್ನರ್ ಸಿಗ್ನೇಚರ್ ಆಗಿರೋ ಗೆಜೆಟ್ ಆರ್ಡರ್ ತರ ತಾನು ಆರ್ಡರ್ ಪಾಸ್ ಮಾಡ್ಬಿಟ್ಟಿದ್ದಾಳೆ. ಪ್ಲೀಸ್ ಊಟ ಮಾಡು. ಸಾರಿ ಕೇಳು.
I am sorry. ಸರಿ ಸರಿ, ಊಟ ಮಾಡಿಸ್ಲಾ? ಹ್ಮ್, ಸರಿ ಸರಿ, ನೀವೇ ಮಾಡಿ. Thank you master.
ಅಯ್ಯೋ, ಇವಳು ಪ್ರಾಬ್ಲಮ್ ಸಾಲ್ವ್ ಮಾಡಾಯ್ತು. ಇನ್ನ ವಿಕಿ ಡಿಸೋಜ ಪ್ರಾಬ್ಲಮ್ ಸಾಲ್ವ್ ಮಾಡ್ಬಿಟ್ರೆ ಇವತ್ ರಾತ್ರಿ. ಅಯ್ಯೋ,
ಸರ್, ನೀವಿನ್ನು ಹೊರಡಬಹುದು.
ಓಕೆ ಓಕೆ, ಬರ.
ಯಾರು?
I am sorry. ಆ ಪಿ ಟಿ ಮಾಸ್ಟ್ರು ನನ್ನ ಹಿಂದಿಂದನೇ ಬಿದ್ದಿದ್ದಾರೆ. ನಿಂಗ್ ಲೈಫ್ ಕೊಡ್ತೀನಿ, ಇವತ್ ರಾತ್ರಿ ನನ್ ಜೊತೆ ಮಲ್ಕೋ ಬಾ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಹೆದರಿಕೆ ಆಗಿ ಇಲ್ಲೇ ಮಲ್ಕೊಳ್ಳೋಣ ಅಂತ ಬಂದೆ.
ಹೇಳಾಯ್ತಲ್ಲ, ಇನ್ನು ಹೊರಡು.
ಚೀಚಿ, ನೀನು ಒಂದ್ ಹೆಣ್ಣು, ನಾನು ಒಂದ್ ಹೆಣ್ಣು. ನನ್ ಕಷ್ಟ ನಿನ್ಗಷ್ಟು ಗೊತ್ತಾಗೋದಿಲ್ವಾ? ನಾನ್ ಹೊರಗಡೆ ಹೋದ್ರೆ ಆ ಪಿ ಟಿ ಮಾಸ್ಟ್ರು ನನ್ನ.
ಅದಕ್ಕೆ ನಾನೇನ್ ಮಾಡ್ಬೇಕೀಗ?
ನಮ್ಮಕ್ಕ ನಿನ್ ಫ್ರೆಂಡು ಆ ಕಡೆ ರೂಮಲ್ಲಿ ಹಾಯಾಗಿ ಮಲಗಿದ್ದಾರೆ.
ಸರಿ, ಮಲ್ಕೋ ಬಾ. ಏಯ್, ಇಲ್ಲಿ ಯಾಕೆ ಬಂದೆ? ಅಲ್ಲಿ ಮಲ್ಕೋ ಹೋಗು.
ಅಮಾವಾಸ್ಯೆ ರಾತ್ರಿಲಿ ದೆವ್ವ ಬಂದು ಇಲ್ಲೆಲ್ಲ ಓಡಾಡ್ತಿರುತ್ತೆ. ಅದಕ್ಕೆ
ದೆವ್ವನ? ನಾನ್ ಪ್ರೇಮನ್ ರೂಮಲ್ಲೇ ಹೋಗಿ ಮಲ್ಕೋತೀನಿ.
ಅಲ್ಲಿ ನಮ್ಮ ಅಕ್ಕ ಮಲಗಿದ್ದಾಳೆ, ಅದಕ್ಕೆ ನಾನು ಇಲ್ಲಿಗೆ ಬಂದೆ. ನೀವು ಇಲ್ಲೇ ಮಲ್ಕೊಳ್ಳಿ.
ನಾನಾ? ಬೇಡ, ನಾನು ಅಲ್ಲೇ ಹೋಗಿ ಮಲಗ್ತೀನಿ. ಬಿಡುತ್ತಾರೆ.
ಇದೆಲ್ಲ ನಿನಗೋಸ್ಕರ.
ತಗೋ. ನೆತ್ತಿಗೆ ಹತ್ತಿದೆ ಅಂದ್ರೆ ನಿಮ್ಮನ್ನ ಯಾರೋ ಜ್ಞಾಪಿಸ್ಕೋತಿರ್ಬೇಕು. ಅದೆಲ್ಲ ಏನೂ ಇಲ್ಲ. ಆಹಾ, ಮನಸ್ಸಿನಲ್ಲಿರೋದು ಮುಖ ಅನ್ನೋ ಕನ್ನಡಿಯಲ್ಲಿ ಕಾಣುತ್ತೆ ಅಂದ ಹಾಗೆ ನಿಮ್ಮನ್ನ ನಿಮ್ ಹುಡುಗ ಜ್ಞಾಪಿಸ್ಕೋತಾ ಇರ್ಬೇಕು. ಏನ್ ಪ್ರಯೋಜನ? ಈ ಹಾಳಾದ್ ಪೀಟಿ ಇಲ್ಲಿಗೆ ನನ್ ಕರ್ಕೊಂಡ್ ಬರ್ಲಿಲ್ಲ ಅಂದಿದ್ರೆ ನಾನು ಅವ್ರ ಜೊತೆ ಜಾಲಿಯಾಗಿರ್ಬೋದಾಗಿತ್ತು. ಈಗೇನಾಯ್ತು, ನನ್ನನ್ನೇ ನಿಮ್ಮ ಅಂದ್ಕೊಂಡಿರ್ಬೋದಲ್ಲ. ಅದೇ ಹೇಗಾಗತ್ತೆ? ಆಗೋದೇ ಇಲ್ಲ ಅಂದ್ರೆ ಆಗೋದೇ ಇಲ್ಲಪ್ಪ. ಸಪೋಸ್ ಅವನೀಗ ಬಂದ ಅನ್ಕೊಳ್ಳಿ, ಏನ್ ಮಾಡ್ತೀರಾ?
ಅವ್ರೇನಾದ್ರೂ ಬಂದ್ರೆ, ಅವ್ರೇನಾದ್ರೂ ಬಂದಿದ್ರೆ ಇಲ್ಲೇ ಅವ್ರನ್ನ. ರಾಜ್!
ಏನ್ರಮ್ಮ ನಿಮ್ದು? ಅಯ್ಯೋ ಹೋಗಿ, ಏನ್ ಮಾಡ್ಲಿ ಈಗ?
ಸರ್ ಅಲ್ಲಿ ನೋಡಿ ಸರ್, ಅಲ್ಲಿ ಸರ್, ಅವ್ರನ್ನೇ ಕರ್ಕೊಂಡು ಆಡ್ಸ್ಬಿಡೋಣ sir.
ಎಲ್ಲಮ್ಮ Okay okay, good idea, come on. D'Souza sister,
Yes.
ಅದು ಅದು ನಮ್ಮಿಬ್ರು ಸ್ಟೂಡೆಂಟ್ಸ್ಗೆ ಹೇಳ ಹೇಳ್ಬಿಡ್ಲ,
ಹೇಳಿ ಸರ್, ಹೇಳಿ ಸರ್.
ಮ್ಯಾಚ್ ಆಡದೆ ವಾಪಸ್ ಹೋದ್ರೆ ಆಡ್ಕೊಳ್ಳೋರ್ ಬಾಯಿಗೆ ಸ್ವೀಟ್ ಬೀಡ ಕೊಟ್ಟಾಗುತ್ತೆ. ಅದಕ್ಕೆ ನೀವಿಬ್ರು
ಆಡ್ಬೇಕಾ?
ಹ್ಮ್ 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 ಏಯ್
ಹ್ಮ್
ಪ್ಲೀಸ್.
ಓಕೆ ಸರ್, ನಿಮ್ಗೋಸ್ಕರ ಆಡ್ತೀವಿ.
ನನಗೋಸ್ಕರ ಆಡ್ತೀರಾ?
ಛೇ ಛೇ, ಇವ್ರಿಗೋಸ್ಕರ.
ಅಯ್ಯೋ ಓ ಓ ಡಿಸೋಜ ಸಿಸ್ಟರ್. ಮೇಡಮ್ ಎಲ್ರು ಇದಾರ?
ಇದಾರೆ.
ನಮ್ ಗೆಲುವು ಕಾರಣರಾದ ಆ ಡಿಸೋಜ ಫಿಲ್ಟರ್ ಸಿಸ್ಟರ್ಸ್ಗೆ ಒಂದ್ thanks ಹೇಳ್ಬಿಟ್ಟು ಬರ್ತೀನಿ. ಓಕೆ.
ಸರಿ.
ಪ್ರೇಮ, ನನ್ ಮಾತು ಕೇಳು ಚಿನ್ನ. ಹ್ಮ್,
ಜೊತೆಲೇ ಹೋಗೋಣ.
ಜೊತೆಲಿ ಹೋದ್ರೆ ಡೌಟ್ ಬರ್ತದೆ ಡಾರ್ಲಿಂಗ್. ನಿಮ್ಗೆ ಯಾಕೆ? ನೀವಿಲ್ಲಿ ಬರಕ್ಕೂ ಮುಂಚೆ ನಾವೆಲ್ಲಿ ಇರ್ಲಿಲ್ವಾ? ಹಾಗೆ ನೀವಲ್ಲಿ ಹೋಗಕ್ಕೂ ಮುಂಚೆ ನಾವಲ್ಲಿ ಇರ್ತೀವಿ, ಸರಿನಾ? ಓಕೆ. ಹ್ಮ್
ನೀನಾ
ಸರ್? ಇದು
ಛೀ, where is that filter? ಏಯ್ ಬರ ಇಲ್ಲಿ. ಹ್ಮ್, ಇನ್ಯಾಕಯ್ಯ ಇದು ತೆಗೆದಾಕು.
Sorry sir, ಇವರಿಬ್ಬರ ಮೇಲೆ ಇಟ್ಟಿರೋ ಪ್ರೇಮ ನಮ್ಮನ್ನ ಇಲ್ಲಿವರೆಗೂ ಬರೋ ಹಾಗೆ ಮಾಡ್ತು.
Sorry sir,
ಇಬ್ರು ಹುಡುಗಿರಿಗೆ ಬೇದಿ ಮಾತ್ರೆ ಕೊಟ್ಟು ಈ ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ ಗೆಲ್ಲೋ ಹಾಗೆ ಮಾಡ್ತು. ಕಾಲಿಗೆ ಬಿಡು, ಕ್ಷಮಿಸ್ಬಿಡಿ sir.
ಕ್ಷಮಿಸಿ sir. Get up get up get up. ನಿಮ್ಮಿಬ್ರು ಪ್ರೀತಿ ಪ್ರೇಮ ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಅದು ಶಾಶ್ವತವಾಗಿರ್ಲಿ. ಬಟ್ ನೀವಿಬ್ರು ನನ್ನ ಹತ್ರ ತಮಾಷೆ ಮಾಡಿದ್ರಿ. ಓಕೆ, ಇನ್ನೆಂದು ಇಂಥ ಹುಡುಗಾಟ ಆಡಕ್ ಹೋಗ್ಬೇಡಿ ನೀವು, ಅಂಡರ್ಸ್ಟ್ಯಾಂಡ್? <laughs> ನಿಮ್ಮಿಬ್ರು ಜೋಡಿ ನೋಡ್ತಾ ಇದ್ರೆ ನನಗೂ ಒಂದು ಮದುವೆ ಆಗೋಣ ಅಂತ ಅನ್ಸುತ್ತೆ.
ಬನ್ನಿ ಸರ್.
ಹಾ, ಓಲ್ಡ್ ಫಿಲ್ಟರ್.
ಹ್ಮ್,
ಏಯ್, ನೀವು ಬರ್ತಿದ್ದೀರಾ ತಾನೇ ನನ್ನ ಜೊತೆ?
ಹೌದು ಸರ್.
ಕಮಾನ್.
ನಾನೇನ್ ಸುಮ್ನೆ ಕೇಳ್ತಾ ಇಲ್ಲ ನೋಡು, ನೀನ್ ಇದೇ ತರ ಸತಾಯಿಸಿದ್ರೆ ನಾನ್ ಸುಮ್ನೆ ಇರೋದಿಲ್ಲ. ಈ ವಿಷಯ ಏನಾದ್ರು ಅನು ಗೊತ್ತಾದ್ರೆ.
ಏಯ್, ಏನು ಏನೋ ಮಾಡ್ತೀಯಾ? ಬಾಯಿ ಮುಚ್ಕೊಂಡು ಹೋಗ್ತೀಯೋ ಇಲ್ಲ ಕತ್ತೆ ಆಚೆ ತಳ್ಳೋ?
ಅಯ್ಯೋ ಪಾಪ, ಶನಿ ಹೆಗ್ಲವ್ರದವರೆಲ್ಲ ಹೀಗೆ ಆಡೋದು. ನೀನೇನ್ ಮಾಡ್ತೀಯಾ ಮಿಸ್ಟರ್ ರಾಜಶೇಖರ್?
ಏಯ್, ಏನಂದೆ?
ಬೇಡ ರೀ, ಬೇಡ ರೀ, ರೀ.
ಬಿಡೆ ಬಿಡೆ, ಏನೋ ಮಾಡ್ತೀಯಾ?
ಇನ್ಮೇಲೆ ನಿನ್ ಪಾಲಿಗೆ ನಾನೇ ಶನಿ.
ಏಯ್, ಇವತ್ ನಿನ್ನ ನನ್ನ ಹೆಸರು ಕರೆಯೋ ಧೈರ್ಯ ಬಂತ ನಿನಗೆ?
ಅಯ್ಯೋ ಬಿಡಿ ಅಂದ್ರೆ, ಬಿಡಿ ಅಂದ್ರೆ, ಅಯ್ಯೋ ಬಿಡಿ ಅಂದ್ರೆ.
ಹೋಗ.
ನೀನ್ ನನ್ ಮೇಲೆ ಕೈ ಮಾಡ್ತೀಯಾ? ನೋಡ್ತಾ ಇರು, ನೋಡ್ತಾ ಇರು ಏನಾಗುತ್ತೆ ಅಂತ.
ಹಾಯ್ ಚಿಕ್ಕಪ್ಪ. ರೀ, ಅವನ್ ಮೊದ್ಲೇ ಕೋಪಿಷ್ಟ, ಏನ್ ಮಾಡ್ತಾನೋ ಏನೋ.
ಏನ್ ಮಾಡ್ತಾನೆ? ಪ್ರಾಣ ತೆಗಿಬೋದು, ತೆಗಿಲಿ ಬಿಡು. ನಾಳೆ ಹೋಗೋ ಪ್ರಾಣ ಇವತ್ತೇ ಹೋಗ್ಲಿ.
ಡ್ಯಾಡಿ, ಚಿಕ್ಕಪ್ಪ ಯಾಕೆ ಹಾಗೊಟ್ಟೋದ್ರು?
ಯಾಕೆಂದ್ರೆ ಅವನ್ ತಲೆ ಕೆಟ್ಟಿದ ಹೋದ. ನೀನೇನ್ ತಲೆ ಕೆಡಿಸ್ಕೋಬೇಡ. ನಾಳೆ ನಿನ್ ಎಂಗೇಜ್ಮೆಂಟ್ ಆಗ್ಲಿ, ಆಮೇಲೆ ನಾನೇನು ಅಂತ ತೋರಿಸ್ತೀನಿ.
ಡ್ಯಾಡಿ, ನನ್ನ ಎಂಗೇಜ್ಮೆಂಟಾ?
ಹೌದು, ಯಾಕೆ
ಈಗ್ಲೇ ಮದ್ವೆ ಬೇಡ ಡ್ಯಾಡಿ.
ನೋಡು, ಮಕ್ಕಳಿಗೆ ಯಾವ್ಯಾವ ವಯಸ್ಸಿನಲ್ಲಿ ಏನೇನು ಮಾಡ್ಬೇಕು ಅಂತ ತಂದೆಯಾಗಿರೋ ನನಗೆ ಚೆನ್ನಾಗಿ ಗೊತ್ತು.
ಅದ ಹಾಗಲ್ಲ ಡ್ಯಾಡಿ.
ಶಡ, ನೀನೇನು ಹೇಳ್ಬೇಕಾಗಿಲ್ಲ. ನನ್ನ ಫ್ರೆಂಡಿಗೆ ನಾನು ಮಾತು ಕೊಟ್ಟಿದ್ದೀನಿ. ನಾಳೆ ನಿನ್ನ ಎಂಗೇಜ್ಮೆಂಟ್ ನಡೆದೇ ನಡೆಯುತ್ತೆ. ನಾಳೆಗೆ ಒಡವೆ ವಸ್ತ್ರ ಏನೇನ್ ಬೇಕು ಎಲ್ಲ ಸಂಜೆನೆ ತಂದ್ಬಿಡು. ಹಾ, ನಾನು ಆಮೇಲೆ ಬರ್ತೀನಿ.
ಅಮ್ಮ, ನೀನು ಹೋಗಿ ರೆಸ್ಟ್ ತಗೋ, ನಾ ಕಾಫಿ ತಗೊಂಡ್ಬರ್ತೀನಿ. ಹೋಗಮ್ಮ. ಹ್ಮ್. ಅನು, ತಗೊಮ್ಮ ಕಾಫಿ.
ನಂಗೇನು ಬೇಡ, ನನ್ ಕೇಳ್ದೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡೋಂಥದ್ದು ಏನಿತ್ತು?
ಹೇಳಮ್ಮ.
ಅಮ್ಮ ನೀನಾದ್ರೂ ಹೇಳಮ್ಮ ಡ್ಯಾಡಿಗೆ.
ನೋಡಮ್ಮ, ಈಗ ನಾನು ಏನ್ ಹೇಳಿದ್ರು ಅವ್ರು ಕೇಳೋ ಸ್ಥಿತಿಲಿಲ್ಲಮ್ಮ. ಅವ್ರ ತಮ್ಮನಿಂದ ಈಗಾಗ್ಲೇ ಅವ್ರು ತುಂಬಾ ಕೋಪದಲ್ಲಿದ್ದಾರೆ. ಈಗ ಅವ್ರು ಹೇಳ್ದ ಕೇಳೋದೇ ಒಳ್ಳೇದಮ್ಮ. ಮೊದ್ಲು ಕಾಫಿ ಕುಡಿ.
ನಂಗ್ ಬೇಡ.
ಕುಡಿಯಮ್ಮ. ನಾನು ಯಾರಿಗೆ ಅಂತ ಹೇಳಿ?
ಎಲ್ಲೊಳ್ಳೇದಾಗುತ್ತೆ. ಮಕ್ಕಳು ಬೆಳೆದ ತಕ್ಷಣ ಮದುವೆ ಮಾಡ್ಬಿಟ್ರೆ ದೊಡ್ಡವರು ತಮ್ಮ ಜವಾಬ್ದಾರಿ ಮುಗಿದೋಯ್ತು ಅನ್ಕೊಂಡ್ಬಿಡ್ತಾರೆ. ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅವ್ರನ್ನೂ ಒಂದ್ ಮಾತು ಕೇಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದೇ ಅಲ್ವಲ್ಲ.
ಈಗೇನು ಮಾಡೋದು? ಅವಳ ಎಂಗೇಜ್ಮೆಂಟ್ ಆಗೋಗತ್ತಾ? ಹಾಗೇನಾದ್ರೂ ಆದ್ರೆ ಖಂಡಿತ ನಾನು ಬದುಕಿರಲ್ಲ ರಾಜ.
ವೆರಿ ಗುಡ್, ಚೆನ್ನಾಗಿ ಹೇಳಿದೆ, ಒಳ್ಳೆ ಹೇಳಿ ತರ. ನೀನ್ ಹೀಗೆ ಹೇಳು, ಅವಳು ನಾನು ಪ್ರಾಣ ಕಳ್ಕೊತೀನಿ ಅಂತ ಹೇಳ್ತಾಳೆ. ಆಮೇಲೆ ನಮಗೇನಿದೆ ಕೆಲಸ? ಲವ್ ಅಂದ್ಮೇಲೆ ಇವೆಲ್ಲ ಕಾಮನ್, ಬರುತ್ತೆ ಹೋಗುತ್ತೆ. ಅದನ್ನೆಲ್ಲ ಫೇಸ್ ಮಾಡೋದು ಬಿಟ್ಬಿಟ್ಟು ಪ್ರಾಣ ಕಳ್ಕೊತಾನಂತೆ ಪ್ರಾಣ.
ಅನು, ನಿಮ್ ತಂದೆ ಹತ್ರ ನಾನು ಪ್ರೀತಿಸ್ತಿದ್ದೀನಿ ಅಂತ ಹೇಳ್ಬಿಡ್ಬೇಕಾಗಿತ್ತು.
ಆ ಅವ್ರ ಹತ್ರನ ನನ್ನ ಕೇಳ್ದೇನೆ ನನ್ನ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ. ಇನ್ನು ನಾನು ಲವ್ ಮಾಡ್ತೀನಿ ಅಂತ ಹೇಳಿದ್ದಿದ್ರೆ ಅವ್ರು ನನ್ನ ಸುಮ್ಮನೆ ಬಿಡ್ತಿದ್ರಾ? ಇಲ್ಲ, ನನ್ನನ್ನ ಕೂಡಿ ಬೇಗ ಹಾಕ್ತಾ ಇದ್ರು. ಇವತ್ತು ನಿಮ್ಮನ್ನ ಯಾರನ್ನು ಮೀಟ್ ಮಾಡೋಕೆ ಆಗ್ತಿರ್ಲಿಲ್ಲ.
ಹಾಗಾದ್ರೆ ನಾನೇ ನಿಮ್ಮ ಮನೆಗೆ ಬಂದು ಹೇಳ?
ಅವಳು ಹೇಳಿದ್ರು ಒಂದೇ, ನೀನ್ ಹೇಳಿದ್ರು ಒಂದೇ. ಅದೆಲ್ಲ ಬೇಡ, ಪ್ರಾಬ್ಲಮ್ನ ಈಸಿಯಾಗಿ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡೋಣ.
ಹೇಗೆ ಅಂತ ಬೇಗ ಹೇಳು.
ಹೌದು ಹೌದು, ಕೇಳಿದ ತಕ್ಷಣ ಹೇಳಕ್ಕೆ ಇದೇನ್ ಕಂಪ್ಯೂಟರ್ ಬ್ರೈನಾ? ಸ್ವಲ್ಪ ಯೋಚನೆ ಮಾಡ್ಬೇಕಪ್ಪ.
ಯಾವಾಗ್ಲೂ ಚಾಲೆಂಜ್ ಮಾಡಿ ಬೆಟ್ಸ್ ಗೆಲ್ಲೋದ್ರಲ್ಲಿ ಫಸ್ಟ್. ಈಗ ಇದನ್ನ ಚಾಲೆಂಜ್ ಆಗಿ ತಗೊಂಡು ಇವರಿಬ್ರು ಪ್ರಾಬ್ಲಮ್ ಸಾಲ್ವ್ ಮಾಡಿ ನೋಡೋಣ.
ಬೇಡ ಪ್ರೇಮ, ನನ್ನ ಹತ್ರ ಚಾಲೆಂಜ್ ಕಟ್ಬೇಡ. ನಾನು ಮನಸ್ಸು ಮಾಡಿದ್ರೆ ಈ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿ ಇವರಿಬ್ಬರು ಮದುವೆ ಆಗೋ ಹಾಗೆ ಮಾಡ್ತೀನಿ.
ನೋಡೋಣ.
ಇಲ್ಲ, ಅಷ್ಟ್ ಮಾಡು.
ನೋಡೋಣ.
ನಿನ್ಗೇನ್ ಬೇಕಾದ್ರೂ ಕೊಡ್ತೀನಿ, ಏನ್ ಬೇಕಾದ್ರೂ ಕೊಡ್ತೀನಿ.
ಏನ್ ಕೊಡ್ತೀಯಾ?
ಹೌದು ರಾಜ್, ಏನ್ ಬೇಕಾದ್ರೂ ಕೊಡ್ತೀವಿ.
ಹೌದಾ? ನಿಮ್ಮಿಬ್ಬರು ಮದುವೆ ಊಟ ಅಲ್ಲದೆ ನನಗೂ ಪ್ರೇಮನ್ ಸೆಪರೇಟ್ ಆಗಿ ಡಿನ್ನರ್ ಕೊಡ್ಬೇಕು. ಅದ್ರ ಜೊತೆಗೆ ನನ್ನ ಪ್ರೇಮನ ಹನಿಮೂನ್ ಖರ್ಚು.
ರಾಜ್, ಅದೇನ್ ಪ್ಲಾನ್ ಹೇಳು.
Wait and see. Yeah,
ಏನ್ ರಾಜ್, ಏನದು?
ಏನಾದ್ರೂ ಹೊಳಿತಾ ಹೇಳು.
no theory, only.